ಹಲೋ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಗುಡ್ ಮಾರ್ನಿಂಗ್. ನಾನು ನಿಮ್ಮ Gowtham Kannadiga. ಸೊ ಬೆಳಗ್ಗೆ ಬೆಳಗ್ಗೆ ಇವತ್ತು ಎದ್ಬಿಟ್ಟು ನಾವು ಅಲ್ಲ ಟೈಮು 5:15 ಆಗಿದೆ. ಹುಡುಗರು ನಾನು, ದೀಪು, ನನ್ನ ತಮ್ಮ ಮತ್ತೆ ದೀಕ್ಷಿ ನಾಲ್ಕು ಜನನು Penukonda ಸನ್ರೈಸ್ ವ್ಯೂ ಪಾಯಿಂಟ್ ಹತ್ರ ಹೋಗ್ತಾ ಇದೀವಿ. ಸೊ ಇವಾಗ ಇನ್ನೂ ಇಲ್ಲೇ ಮಾರ್ಕೆಟ್ ರೋಡಲ್ಲಿ ಹೋಗ್ತಾ ಇದ್ದೀವಿ ಈಗ. ಸೊ ಇನ್ನೂ ಎಷ್ಟು ಗಂಟೆ, ಇನ್ನೂ ಎಷ್ಟು 150 ಕಿಲೋಮೀಟ್ರ್ ಐತೆ. ಸೊ ಬೇಗ ರೀಚ್ ಆಗ್ಬಿಟ್ರೆ ಬೇಗ ನೋಡ್ಕೋಬೋದು, ಇಲ್ಲ ಅಂತಂದ್ರೆ ಅಲ್ಲೇ ಕೋಣೆ ನೋಡ್ಕೋಬೇಕಷ್ಟೇ ನಾವಲ್ಲಿ. ಸೊ ಆದ್ರೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹೋಗಕ್ಕೆ ರೀಚ್ ಆಗ್ತೀವಿ. ಇನ್ನೊಂದೇನು ಅಂತಂದ್ರೆ ಗೋಪ್ರೋದು ವಾಯ್ಸ್ ಅಡಾಪ್ಟರೇ ಇಲ್ಲ, ಅದೇನೇ ಇಲ್ಲ. ಸೊ ಅದರಲ್ಲಿ ನಾನು ಜುಗಾಡ್ ಕೆಲಸ ಮಾಡಿಕೊಂಡು ಇಯರ್ಫೋನ್ ಹಾಕೊಂಡು ಕೆಲಸ ಮಾಡ್ತಾ ಇದ್ದೀನಿ, ಫೋನ್ ಸಿಕ್ಸ್ಕೊಂಡು. ಒಂದೊಂದಲ್ಲ ಗುರು ನಮ್ದೆಲ್ಲ, ಒಂದೊಂದಲ್ಲ ನೋಡು, ಎಲ್ಲ ಹಂಗೆ ಹೆಂಗೆ ಹೋಯ್ತವ್ರೆ, ನಾನು ಮಾತ್ರ ಹಿಂಗೆ ಹೋಯ್ತಾ ಇದ್ದೀನಿ. ಸೊ ಅದಕ್ಕೆ ಬೇಗ ಬೇಗ ರೀಚ್ ಆಗ್ಬಿಡೋಣ ಅಂತ ಇದ್ದೀನಿ. ಸುಮಾರು ದಿವಸ ಆಗೋಯ್ತು ವೀಡಿಯೋಗಳೇ ಮಾಡಿ, ಸುಮಾರು ದಿವಸ ಆಗೋಯ್ತು ವೀಡಿಯೋ ಮಾಡಿ. ಸೊ ಹೆಂಗಾರ ಮಾಡಿ, ಅಯ್ಯಯ್ಯೋ ನಕ್ಕನ್ ಹೆಂಗ್ ಹೋಗ್ಬೇಕಂತ ಗೊತ್ತಾಗ್ತಿಲ್ಲಪ್ಪ, ಹೆಂಗ್ ಹೋಗ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಕರೆಕ್ಟಾಗಿ ಬೇಗ ಬೇಗ ಹೋಗ್ಬೇಕು. ಅಲ್ಲೇ 1.5 ನಿಮಿಷ, 5:15 ಆಗ್ಬಿಡೈತೆ. ಒಂಥರ ಆಗ್ಲೂ ಒಂಥರ ಹೆಂಗೋ ಫಾಗ್ ತರ ಏನೋ ಕಾಣಿಸ್ತಿದ್ಯಾ ಏನೋ ಗೊತ್ತಾಗ್ತಾ ಇಲ್ಲ. ಇಲ್ಲಿ ವೈಸರಲ್ಲಿ ಕಾಣಿಸಲ್ಲ, ಕ್ಯಾಮ್ರಾದಲ್ಲಿ ಹೆಂಗ್ ಕಾಣಿಸ್ತಿದ್ಯೋ ಅಂತ ಅದನ್ನು ನಮ್ಗೆ ಗೊತ್ತಿಲ್ಲ. ಆ ನೈನ್ ಇದ್ರಲ್ಲಿ ರೆಕಾರ್ಡ್ ಹೆಂಗ್ ಆಗ್ತಿದ್ಯೋ ಅಂತನೂ ನಮ್ಗೆ ಗೊತ್ತಿಲ್ಲ ಗುರು. ಸುಮ್ನೆ ಹೋಯ್ತಾ ಇರ್ಬೇಕು ಶಿವ ಅನ್ಕೊಂಡು, ಟಕ್ ಟಕ್ ನಂಗೆ ಬೇಗ ಹೋಯ್ತಾ ಇರ್ಬೇಕು ಅಷ್ಟೇ. ನಕ್ಕನ್ ಚಳಿ ಬೇರೆ ನೋಡಿ, ಈ ಕಡೆ ಗ್ಲೌಸ್ ಹಾಕಿದ್ದೀನಿ, ಈ ಕಡೆ ಗ್ಲೌಸೇ ಹಾಕಿಲ್ಲ, ಅದು ಪ್ರಾಬ್ಲಮ್ ಇದೆ. ನನ್ನ ತಮ್ಮ ಆ ಗಾಡಿಯಲ್ಲಿ ಕೂತವನೆ, ಈ ಗಾಡಿಯಲ್ಲಿ ಬಂದಿದ್ರೆ ಅವ್ನು ತುಂಬಾ ಹೈಟ್ ಅವನಲ್ಲ, ಅದೇ ನಾವು ಗಾಳಿ ತಡೆಯುತ್ತೆ, ಬೇಗ ಇದಾಗಲ್ಲ. ಇವನು ಆಟ ಆಡ್ತವನ ತಮ್ಮ, ಯಾಕಪ್ಪ
ಹಾಂ, ಎಲ್ಲ ಲಾಂಗ್ ಹೋಗ್ತಾ ಇದ್ದೀರಾ?
ಎಲ್ಲ ಇದು ಕಣ, ಅದು Penukonda.
ನಂದಿ ಹಿಲ್ಸಾ?
ನಂದೇ ಸಲ ನೋಡಿ ನೋಡಿ ಬೇಜಾರಾಗ್ಬಿಡೈತೆ. ಅದಕ್ಕೆ ಹೊಸ್ದಾಗೆಲ್ಲ ಬೇರೆ ಕಡೆ ನೋಡೋಣ ಅಂತ. ಅವನು ಹಂಗೆ ಮಾಡಿ, ಅವ್ನು ಹಂಗೆ ಮಾಡ್ರಿ.
ಬೋರ್ಡಾಗೆ ಪೇ ಮಾಡಲ್ಲ. ನನ್ನ ಗಾಡಿ ಕವರೇಜ್ ಮಾಡ್ತಾ ಇಲ್ಲ. ಗಾಡಿ ತೊಳಿಲಿಲ್ಲ, ಬರೀ ಸರ್ವಿಸ್ ಮಾಡಿಸ್ಕೊಂಡೆ ಅಷ್ಟೆ. ಕಣ್ಣು ಹೆಂಗೈತೆ ನೋಡಿ, ಒಳ್ಳೆ ತೊಳಿಲಿಲ್ಲ ಮಾಡಿಲ್ಲ, ಶಿಸ್ತಾಗಿ ಬಂದ್ಬಿಟ್ಟೆ. ವಾಶ್ ಮಾಡ್ರೆ ಆಗಿರೋದು. ದೇವ್ರು ನಿಮ್ಮ ದೇವ್ರು ಒಳ್ಳೆ ಮಾತಾಡ್ತಾರೆ ನಿಮಗೆ. ನೋಡ ಹಂಗೆ ಸೌಂಡು ಸೌಂಡ್ ನೋಡೋ ಗಾಡಿ ಸೌಂಡು ತೆಗಿಲ್ಲ.
ಹಾಂ
DB killer
ನಡಿ ನಡಿ, ನನ್ನ ಗಾಡಿ ತೆಗಿ ನಡಿ.
ಎತ್ತಲೇ ಕೆಪ್ರಿ. ಆ ಗಾಡಿ ತೆಗಿಯಕ್ಕೆ ಒಂದು ವರ್ಷ ಮಾಡ್ತಾನೆ ಈಗ ಅವನು. ಇನ್ನೆಲ್ಲೂ ಸ್ಟಾಪ್ ಇಲ್ಲ ಗುರು.
ಅಪ್ಪ ನೀ ನಡಿ ಫಸ್ಟ್. ಸ್ಟಾಪ್ ನೀನು.
ಚುಂಕ್ ಅಂತ ಹೋಯ್ತಾ ಇರೋದು ಈಗ.
ಇದು ಬ್ಲೂಟೂತ್ ಡಿವೈಸ್ ಹೆಸರೇನು?
ಯಾವ್ದ್ರದ್ದು?
ಇದು
ನಂದ RH ಅಂತ ಬರುತ್ತೆ ನೋಡು.
ಏರ್ ಬೇಡನಾ?
ಹಾಂ,
ಏರ್ ಬೇಡವಾ? ಏರ್ ಬೇಡವಾ?
ಏ ಬೇಡ ಐತೆ, ಬೇಡ ಬೇಡ ಐತೆ.
ಗಾಡಿ ಏರ್ ಬೇಡವಾ? ಅಲ್ಲೇ ಮೇಲೆ ಹತ್ಬಿಡೋಣ, ಒಂದೇ ಮೇಲೆ ಹತ್ಬಿಡು.
ಅದೇ ಲೆಫ್ಟ್ ಹಿಂಗೆ ತೊಗೊಬಿಟ್ಟು ಮೇಲೆ ಹೋಗ್ಬಿಟ್ಟು ಮೇಲೆ ಹೋಗ್ಬಿಡೋಣ.
ಅದೇ ಹಂಗೆ ಹೇಳಿದ್ದು.
ಅದೇ ನಾವು ನಮ್ಮ ಬ್ರೆಡ್ಡು ಗಾಡಿ ತೊಗೊಂಡಾದ್ಮೇಲೆ ಲಾಂಗೆಸ್ಟ್ ರೈಡು ಅಂತಂದ್ರೆ ಇದೆ. ನನಗೂ ಅಷ್ಟೇ, ಅಂದ್ರೆ ಇದು ಬೇರೆ ಕಡೆ ಹೋಗಿ ಬಂದಿದ್ದೀನಿ, ಬಟ್ ಇದು ಒಂದು ಸ್ವಲ್ಪ ನಮ್ಮ ಫ್ರೆಂಡ್ ಜೊತೆ ಇದು ಸ್ವಲ್ಪ ಲಾಂಗೆ. ರೀಸೆಂಟಾಗಿ ಹೋದಾಗ ಮೈಸೂರಿಗೆಲ್ಲ ಹೋಗಿ ಬಂದಿದ್ವಿ. ಅದು ಬಿಟ್ರೆ ಇವಾಗ Penukonda ಹಿಲ್ಸು ಅದೊಂದು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ನಾವೆಲ್ಲ ಹೋಗ್ತಾ ಇರೋದು. ಸೊ ಅದಕ್ಕೋಸ್ಕರ ಈ ಸಾಹಸ ನನಗೆ ಹೆಂಗ ಏನಪ್ಪ ಏನಪ್ಪ ವಾಸನೆ ಎಲ್ಲ ಬರ್ತೈತಲ್ಲಪ್ಪ, ಒಳ್ಳೆ ಚಳಿ ಹಾಕ ಗುಮ್ತೈತಿ, ಸಾಯಿಸ್ತೈತೆ ಚಳಿ ಹಾಕು ನನಗೆ, ಚಳಿ ಬಿಡ್ತಾ ಇಲ್ಲ ನನಗೆ, ಚಳಿ ಬಿಡ್ತಾ ಇಲ್ಲ ನನಗೆ. ನೋಡ್ರಪ್ಪ ನೋಡ್ರಪ್ಪ, ನಾವೇನು ಮಾಡ್ತಾ ಇಲ್ಲ. ನಾವು 3 ಜನ ಇದ್ದೀವಿ. 40 ಕಿಲೋಮೀಟರ್ ಇಲ್ಲಿಂದ ಪಾಸ್ ಆಗ್ತೀವಿ. ಅಲ್ಲಿ ಕೇಳಿಸ್ತಲ್ಲ, ಕೇಳಿಸಿತ್ತು ಇಲ್ಲ ಗೊತ್ತಿಲ್ಲ.
ನೀನೊಬ್ಬ ಕೇಳಿಸ್ಕೊತಿದ್ಯಾ?
ಮೆನ್ಷನ್ ಮಾಡ್ಬರು.
ಅಣ್ಣ ನಾವು ಬಿಳಿಸ್ಕಿ ಬಿಳಿಸ್ಕಿ ಬಿಳಿಸ್ಕೇಳಿ.
ಏ ಮಗ, ನನಗೆ ಕರಡಿ ಕೂತ್ಕೊಳ್ಳ ಅವತ್ತು ಮೈಸೂರಲ್ಲಿ ದಮ ಕೊಡ್ತಿದ್ದೆ ಅಲ್ವಾ ನಾವಂತೂ.
ಚೆನ್ನಾಗಿಲ್ಲ ಕಣಲೇ, ಬಾರ ಇಲ್ಲಿ.
ಅದು ಟ್ಯೂನ್ ಹಾಕೊಂತ ಇರೋದು.
ಚಟ್ಟ ಅದು ನೆಕ್ಸ್ಟ್ ಬರ್ಕೊಂಡು. ರೆಡ್ಡು ರೆಡ್ಡು ಟಾಟಾ ಹೋಗಿದ್ ಬಾ. ಹೆಚ್ಚಾಗಿ ಮೊಬೈಲಲ್ಲಿ ವಿಡಿಯೋ ಮಾಡ್ಕೊಬಿಡು. ತಿರ್ಗಿಸೋಕ್ಕಾಗಲ್ಲ ಕಣ ಅಲ್ಲಿ, ರೇಟ್ ಕಮ್ಮಿ ಇದ್ರೆ. ಅದೇ ಕಣೋ,
Lyrics aren't available for this song ಅಂತ ಬರ್ತೈತೆ.
ಲಿರಿಕ್ಸ್ ಬೇಡ,
ಸಾಂಗೇ ಬರ್ತಾ ಇಲ್ಲ ಗುರು. ನೋಡಿದ್ರು
ಅಷ್ಟು ಹೇಳಿದ್ ಬರೀ ಟ್ಯೂನ್ ಕಣ
ಅದೇ ಬರ್ತಾ ಇಲ್ಲ.
ಅಲ್ಲ. ಬೀಳ್ಸದ್ನಾ? 5 ನಿಮಿಷ 5 ನಿಮಿಷ ಬೀಳಿಸ್ತೇನಾ? ಲೋ ರೆಡ್ಡು, ಬೀಳ್ಸದ್ನಾ ಕೆಳಗಡೆ? ಹೈಟ್ ಅಲ್ಲ.
ಮತ್ತೆ ನೀನೇ ಬಿದ್ದೋದಾ?
ಹೋಗೋಣ.
ನಾನೇ ಫುಲ್ ಜಾರ್ಬಿಡ್ತು ಕಣೋ.
ಓ ನೋಡ್ಲಿಲ್ಲ ನೀವು, ಫುಲ್ ಬಿದ್ದೆ ಹೋದ.
ನಾವು ಸಾಂಗ್ ಬಿಟ್ಟು ಮಾಡ್ತಾ ಇದ್ವಿ. ಇದು ಓಕೆನಾ?
ಇದೇ ಹೇಳಿದ್ದು.
ನಾನು ವಿಡಿಯೋ ಮಾಡಕ್ ಹಿಂಗ್ ಎತ್ಕೊತಾ ಇದ್ದೀನಿ,
ವಿಡಿಯೋ ಮಾಡ್ರ ಹೋಗ್ಲಿ, ಮಾಡ್ಬೇಕು ತಾನೆ.
ಮಾಡ್ಲಿಲ್ಲ. ಅವ್ನು ಸ್ಟಾರ್ಟ್ ಮಾಡ್ಲಿ ಅಂತ ನಾನು ಕಾಯ್ತಾ ಇದ್ದೆ.
ಒಟ್ಟಲ್ಲಿ ಬೀಳ್ಸದ್ನಾ?
ಹಾ, ಫಸ್ಟ್ ಬೋರ್ಡ್
ಹೋಗ್ಲಿ ಬಿಡು, ಹೋಗ್ಲಿ, ಚಿಕ್ಕದಾಗಿ ಆಯ್ತಲ್ಲ ಸಾಕು. ಬರ್ರಿ ಎಲ್ಲ ಎತ್ಕೊ ಬರುವಾತಾಗ ಹೋಗ್ಲಿ.
ಬರಲ್ಲ, ಟೈಮ್ ಆಯ್ತೈತೆ. ಹಾಕ್ಬಿಡು ಟ್ಯಾಗ್, ಬೇಗ ಹಾಕು, ಟ್ಯಾಗ್ ಮಾಡ್ತೀನಿ.
ಮಾಮ್ ಮೆನ್ಷನ್ ಮಾಡ್ಬೇಡ ಮಾಮ್.
ಟಕ್ ಟಕ್ ಟಕ್.
ನಂದು ಆಯ್ತು, ನಾನು ಆಗ್ತಾ ಇದ್ದೀನಿ, ಎಲ್ಲ ಮೆನ್ಷನ್ ಮಾಡ್ತಾ ಇದ್ದೀನಿ.
ಇನ್ನು ಎಷ್ಟು ಕಿಲೋಮೀಟ್ರು? ಇನ್ನು 40 ಕಿಲೋಮೀಟ್ರ್ ಇಲ್ಲಿಂದ ಪೆನುಕೊಂಡ ಹಿಲ್ಸ್ಗೆ ಇನ್ನು 40 ಕಿಲೋಮೀಟ್ರ್ ಐತೆ. ಹೆಂಗಾರ ಮಾಡೋ ಶಿಸ್ತಾಗಿ ಇಲ್ಲಿಂದ. ಮಕ ಮೂತಿ ಎಲ್ಲ ಕೆಚ್ಚೋದಂಗೆ ಆಗ್ಬಿಡೈತೆ, ಎಲ್ಲ ಕೆಂಪು ಕೆಂಪಗೆ ಆಗ್ಬಿಡೈತೆ. ಸೊ ಹೆಂಗಾರ ಮಾಡಿ ನಕ್ಕನ್ ಬೇಗ ಪಾಸ್ ಆಗ್ಬಿಡ್ಬೇಕು. ನಕ್ಕನ್ ಆಯಾಬೂಸ ಗಾಡಿ ಹೋಗ್ತೈತೆ, ನಕ್ಕನ್ ಬೇಗ ಪಾಸ್ ಆಗ್ಬಿಡ್ಬೇಕು ಇಲ್ಲಿಂದ. ಕಂಟಿನ್ಯೂ ಮಾಡೋಣ. ನಾವು ಪೆನುಕೊಂಡ ಫೋರ್ಟ್, ಈಗ ಪೆನುಕೊಂಡ ಫೋರ್ಟ್ ಹತ್ರ ಬಂದ್ಬಿಟ್ಟಿದ್ದೀವಿ. ಇನ್ನು ಒಳಗಡೆ ಇನ್ನು 2 ಕಿಲೋಮೀಟ್ರ್ ಅಷ್ಟೇ. 2 ಕಿಲೋಮೀಟ್ರ್ ಹೋದರೆ
ಗೊತ್ತಾ? ನಮ್ಗೆ ತುಂಬ ಬೇಗ ಹೇಳಿದ್ರು. ಅಯ್ಯ, ಒಂಥರ ತಲೆ ರೋಡ್ ಊಟ ಹೋಗ್ಬಿಟ್ಟು ಇರೋದು ರೋಡ್ ಇದೆ ಇರೋದು. ರೋಡಿನ ಗ್ಯಾಪ್ ಆಗ್ಬಿಟ್ಟಿದ್ರೆ ಇದು ಸಮಾಧಿ. ಸಮಾಧಿ ಯಾಕೆ ಬೀಳನೇ ಇರಲ್ಲಪ್ಪ ನನ್ನ ಮೇಲೆ ಬಿಟ್ರೆ ಕಷ್ಟ. ಮತ್ತೆ ಇಲ್ಲಿಂದ ಸ್ಟಾರ್ಟ್ ರೋಡು ರಾಮದೇವರ ಏನ್ ತೆಗಿತಾರಪ್ಪ. ರಫ್ ಆಗಿರುತ್ತೆ ಅಂದ್ರೆ ವೀಲು ಸ್ಮೂತ್ ಆಗಿರುತ್ತೆ.
ಯಾಕೋ ಯಾಕೆ ಬಮ್ಮ?
ಏಯ್, ಹೆಂಗಲ್ಲ?
ಬೇಗ ಬರ್ರ ಬೇಗ ಬರ್ರ ಅಂದ್ರೆ ನೋಡಕ್ಕೆ.
ಏನ್ ಗುರು ಹಂಗೆ
ಕರ್ವಲ್ಲಿ ಫೋಟೋ ತಗೋಣ ಇರು ಚೆನ್ನಾಗಿ.
ಎಲ್ಲ
ಮುಂದೆ ಐತೆ ಕಣ ಕರ್ವು, ಮುಂದೆ ಐತೆ ಕರ್ವು.
ಸ್ಟ್ಯಾಂಡ್ ಹಾಕ್ಬೇಕೇನು? ಅವ್ನು ಯಾರು ಬಿಡ್ಸೇ ಬಿಟ್ಟ ಗಾಡಿಯಲ್ಲಿ ನಿಲ್ಸಕ್ ಹೋಗಿ ಬಿಡ್ತಿರೋದು ಅದು.
ಹ್ಞೂ ನೋಡ್ದೆ.
ನೀನು ಫೋಟೋ ತೆಗಿತ್ಯಾ ಹಿಂದೆಗಡೆ ಕುತ್ಕೊಂಡು?
ಗೋಪುರ ಆನ್ ಮಾಡಿದ್ಯಾ?
ಹಿಂದೆ ಕುತ್ಕೋ,
ಆನಾಗೈತಾ? ರೆಕಾರ್ಡಿಂಗ್ ಆಗ್ತದೆ.
ಓಯ್ ಉಲ್ಟಾ ಆಗಲ್ಲ ಗುರು, ಜಾಸ್ತಿ ನಾಟಕ ಆಡ್ತಿದ್ಯಾ?
ಉಲ್ಟಾ ತೆಗಿ. ಸರಿ ತೆಗಿ.
ಹೆಂಗೈತೆ ಯಾ ರೋಡು? ನಾವು ಅಲ್ಲಿ ನಿಲ್ಸ್ಬಾರ್ದಿತ್ತು ಕಣ, ತಪ್ಪು ಮಾಡ್ದೆ, ನಿಲ್ಸ್ಬಾರ್ದಿತ್ತು.
ಆಯ್ತು. ಹಾಂ ಬಂದಿರೋ ಸ್ವಲ್ಪನೇ
ಅಲ್ಲೇ ಅರ್ಧ ಗಂಟೆ ವೇಸ್ಟ್ ಆಯ್ತು ಮಗ.
ಬರಲ್ಲ. ಎಲ್ಲಿ ತೆಗಿಬೇಕು?
ಓಡಿಸ್ತೀರಾ?
ಮಚ್ಚ. ಹಲೋ ದೀಕ್ಷೆ, ಹೋಗ್ಬೇಕಾರೆ ಸ್ವಲ್ಪ ಟ್ರೈನ್ ರೆಡಿ ಮಾಡ್ಸ್ಕೊಂಡು ಹೋಗೋಣ. ಟ್ರೈನ್ ಟಕ ಟಕ ಸೋಮತ್ತೈತೆ, ಡ್ರೈ ಆಗಿರ್ಬೇಕಣ್ಣ ಟ್ರೈನ್. ನಂದು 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 ಟ್ರೈನ್ ಸೌಂಡು.
ಚೈನಾ
ನಾನು ನಡ್ಕೊಂಡ್ ಬರ್ತೀನಿ ವಾಕಿಂಗ್.
ಎಲ್ಲಿ ತೆಗಿಬೇಕು? ಈ ತೆಗಿಬೇಕಲ್ಲ.
ಆ ಕರ್ವ್ ಬರುತ್ತೆ ನೋಡುವ.
ಏ ಸೂಪರ್.
ಓ ಅಲ್ಲಿಂದ ಬರ್ಬೇಕಾರೇನಾ?
ಸೆಲ್ಫಿ ತಗೊಳ್ಳೋದು ಇರು.
ಅದೇ ಪಕ್ಕದಲ್ಲಿ ಐತೆ, ಮುಂದೆ.
ನಾನು ಹಿಂದೆ ಬರ್ತೀನಿ.
ನಂದೇ ತೆಗಿಯಾರು ಇಲ್ಲ, ನಾನು ದೀಕ್ಷೆಗೆ ಹೇಳ್ತಾ ಇದ್ದೀನಿ. ಏ ದೀಕ್ಷೆ, ಲೋ ನೀನು ನನ್ನ ತೆಗಿಯಾ? ನೀ ಮುಂದಕ್ಕೆ ಹೋಗೋ, ಮುಂದಕ್ಕೆ ಹೋಗೋ, ನೀ ಮುಂದಕ್ಕೆ ಹೋಗೋ, ಟರ್ನಿಂಗಲ್ಲಿ ಕಾಣ್ತೀಯಾ? ಓ ಅಣ್ಣ ಕಾಣ್ತಾ ಕಾಣ್ತಾನೆ. ಓ ನಾನು ಗಾಡಿ ಓಡ್ಸೋದು ನನಗೆ ಸ್ವಲ್ಪ ಹೋಗ್ಬಿಡ್ತೀನಿ. ಅಕ್ಕ ನನ್ನ ಬಾಯಿಗೆ ಬರ್ಸ್ಕೊಂಡೆಲ್ಲ ಗಾಡಿ ಬರ್ತಾನೆ. ಹಳೇ ದೇವಸ್ಥಾನ ಇದೆಲ್ಲ. ಇದು ಗುರು ಮೇನು ಬೇಕಾಗಿರೋ ನಮಗೆಲ್ಲ. ಇದು ಗುರು ಮೇನು. ಬರ್ರು ಬರ್ರಲಿ
ಮಾಡ್ಲಾ ಅಂತಂದ್ರೆ ನೀನ್ ಯಾಕೋ ಹಿಂದೆನೆ
ಲೇ
ಜೀವನದಲ್ಲಿ ಮುಂದೆನೆ ಬರ್ಬೇಡ ಕಣ.
ಅಣ್ಣ.
ಮುಂದೆ ಬಾರೋ ಅಂತ ಹೇಳ್ತಾ ಇದ್ದೀನಿ. ಚೆನ್ನಾಗಿ ಬಂತೇನಾ?
ಬರೀ ಹಿಂದೆಯಿಂದ ಒಂದಷ್ಟು ಬಂದಿದೆ.
ಏ ಮಗ, ಆಟ ಆಡೋದೈತೆ, ಆಟ ಆಡ್ಕೊಂಡ್ ಬಾರೋ.
ಹಾಂ ಹೋಗ್ಬಿಡು. ಇದೆಲ್ಲ ಯಾರು ಕಟ್ಸಿದ್ದು?
ನಮ್ ತಾತ.
ನಿನ್ನ ತಾತನ ಹೆಸರು ಹೇಳು. ಬರೇಗೌಡ್ರು.
ಹೇಯ್ ರಾಜ ಹುಲಿ ಬರ್ತಾ ಇದಾರೆ ಅಂದ್ರೆ ವಿಡಿಯೋ ಮಾಡು.
ನೋಡು ಒಂದ್ಸತಿ.
ಕೋಣೆ ಹೊಲಿ ಇದ್ದಂಗೆ ಅವನೇ.
ಅಯ್ಯ ಸುಮ್ಮನೆ ಏನು
ಅಲ್ಲಾಡ್ಸ್ ಪಡಿಕೊಂಡ್ರು ಕಾಲಡಿ ಜಾರ್ತದೆ ಮುನ್ನಿದು. ಇನ್ನು ಎಲ್ಲಿಗೋಗ್ಬೇಕು? ಇದೆ ಲಾಸ್ಟು ಸ್ಟಾಪು,
ಇನ್ನೇನು
ಇದೆ ಲಾಸ್ಟು ಸ್ಟಾಪು.
ಇದನ್ನ ನೋಡಕ್ಕೆ ನಾವು ಅಲ್ಲಿಂದ ಬಂದಿದ್ದು.
ಇಲ್ಲಿ ಒಳ್ಳೆ ಫೋಟೋ ಶೂಟ್
ಹ್ಞೂ, ಹೋಗೋಣ ಇರೋ ನಿಮಿಷ. ಇನ್ನ ಏನ್ ಕೆಲ್ಸನ
ಎಲ್ಲ ಮಗ, ನೀನ್ ಹಿಂದೆಯಿಂದ ಮಾಡಂದ್ರೆ
ಹೋಗಲಿ ಬಿಡೋ ಮಗ, ಹೋಗ್ಬೇಕಾದ್ರೆ ಮಾಡೋಣ.
ಹೋಗ್ಬೇಕಾರೆ ಮಾಡ್ಕೋ ಅಷ್ಟೇ.
ಲೋ, ನೀನ್ ಪ್ರೀ ವೆಡ್ಡಿಂಗ್ ಶೂಟ್ ನಾವೇ ಮಾಡೋದ್ ಕಣ, ತಲೆ ಕೆಡ್ಸ್ಕೊಬೇಡ.
ನನ್ನ ಫೋನೇ ಬರೋದು ಬಿಡು.
ನೋಡ ಎಕ್ಸ್ಪ್ರೆಸ್.
ನೋಡಿ, ಇದು ನೋಡಿ, ನೀನ್ ಮುಂದೆಯಿಂದ ಮಾಡಿದ್ರೆ,
ಏ ಮಗ, ನೋಡು, ಇದೇ ಹೇಳಿದ್ದು ಕ್ರ್ಯಾಶ್ ಕಾರ್ಡು, ಕ್ರ್ಯಾಶ್ ಕಾರ್ಡು.
ಹಾಂ ಹಾಂ, ನಿಂದು ಅದೇ ಥರ ಹಾಕ್ಸ್ಬೇಕಾಗಿರೋದು.
ಮುಂದೆಯಿಂದ ಮಾಡಿದ್ರೆ ನೋಡಿ, ಮುಂದೆಯಿಂದ ಮಾಡಿದ್ರೆ
ಏನೋ ಇನ್ನೂ ನೋಡುತ್ತಾ ಇದೀಯಾ?
ನೋಡಿ, ಮುಂದೆಯಿಂದ ಮಾಡಿದ್ರೆ ಸಖತ್ತಾಗಿ ಬಂದ್ಬಿಡೋದು.
ಏ ಕ್ಯಾಮ್ರಾ ತಿರುಗ್ಬಿಟ್ಟು ಹಿಂಗ್ ತಿರ್ಸ್ಬಿಟ್ಟ ಗಾಡಿ.
ಏಯ್, ಆ ಟರ್ನಿಂಗಲ್ಲಿ ಹೆಂಗಾಗುತ್ತೆ? ಅವ್ನು ನನಗೆ ಬೇಜಾರಾಡಿಸ್ತಾ ಇರ್ಲಿ ಕಣಲೇ.
ತಿರ್ಕೊಂಬಿಟ್ಟ ಕಣೋ, ಓಡಿಸ್ಬೇಕು ತಾನೆ, ತಿರ್ಸ್ಕೊಂಬಿಟ್ಟ ಹಿಂಗ ತತ್ನ ಗಾಡಿ ಹಿಂಗ್ ಹೊಂಟೋಯ್ತು.
ಯಾವ್ದು ಸ್ಟಾರ್ಟಿಂಗ್ ಅಲ್ಲ.
ಅಲ್ಲ, ಇವನು
ಇಲ್ಲಿ ಹೋಗ್ಬಿಡ್ತೀನಿ, ಇಲ್ಲಿ ಹೋಗ್ತೀನಿ ನೋಡಿ.
ಆ ಟರ್ನಿಂಗ್ ಐತಿ ನನ್ನ ಮಗ ಹಿಂಗೆ ಹಿಂಗಂತ ನಿಂಗೆ ಇವನು ಕೇಳ್ಬಿಡ ಹಿಂಗೆ ತಿರ್ಸ್ರೆ ಹಿಂಗಂತಾನೆ ತಲೆನೇ ಬಗ್ಗಿಸ್ಬಿಡ್ತಾನೆ ನನಗೆ.
ಎದ್ರಿಕ ಭಯನ ಆಗೋಯ್ತು ನನಗೆ.
ನಾನು ಎಲ್ಲಿಂದ ಇದು ಮಾಡಲಿ
ಅದೇನ್ ಮಾಡ್ತಿದ್ವಿ ಇಷ್ಟೇ ಇಳಿ.
ಅಷ್ಟು ಹೇಳಿ.
ಹ್ಞೂ, ಸೈಡ್ಗೆ ಹಾಕು, ಫೋಟೋ ತೆಗಿಯೋಣ ಅಲ್ಲಿ ನಿಲ್ಸ್ಬಿಟ್ಟು ಗಾಡಿಗಳ್ದೆಲ್ಲ.
ಎಲ್ಲಿ
ಇವೆಲ್ಲ ಒಂದೊಂದು ಪಿಕ್ ತೆಗೀರಿ.
ಎಲ್ಲ ಕಣ ಗುರು ಗಾಡಿ?
ಇಲ್ಲ ತಿನ್ನಲ್ಲ.
ಲಾಕ್ ಆಗುತ್ತೆ. ಇಲ್ಲೇ ಹಾಕೋಣ ಗಾಡಿ, ಇಲ್ಲಿಂದ ಕಡೆ ಕ್ರಾಸಿಂಗ್.
ಹಾಂ,
ಹೋಗ್ದಿಕ್ಕೆ ಲಾಕ್ ಮಾಡಿ ಮಾಡಪ್ಪ.
ಹ್ಞೂ,
ಆಟ ಆಡ್ತೀನಿ ಪಬ್ಲಿಕ್ ಪ್ಲೇಸ್.
ಎಲ್ಲ ಐತೆ ಗಾಡಿ?
ನಾನು ಹಿಂಗೆ ಹಾಕ್ತೀನಿ ಬಾರೋ ಫಸ್ಟ್ ಪಕ್ಕ ಕರ್ನಾಟಕದ ಗಾಡಿ.
ನಾನು ಹಿಂಗೆ ಹಾಕ್ಲಾ ಪಕ್ಕದಲ್ಲೇ?
ನೀನು ಯಾಕಲ್ಲ ಮಾಡಿ ಮಾಡ್ಬೇಡ.
ಏ ಲೈಟ್ ಇದ್ರಲ್ಲಿ ಹಾಕು.
ಓಕೆ, ಬಾಯ್ ಬಾಯ್. ಹೆಂಗೋ ಈಗ ಪೆನ್ನುಕೊಂಡ ಫೋಟೋಸ್ ಬಂದಿದ್ವಿ ಅಲ್ಲಿ, ಹೆಂಗೋ ಜಾಗ ಎಲ್ಲ ಆಗಿದೆ. ಸೊ ನಾವೀಗ ಇಲ್ಲೇ ಎಂಡ್ ಮಾಡ್ತಾಯಿದ್ದೀವಿ. ಮತ್ತೆ ಇನ್ನೊಂದು ವಿಡಿಯೋಲಿ ಸಿಗೋಣ. ಎಲ್ಲರೂ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಂದಷ್ಟು ಒಳ್ಳೊಳ್ಳೆ ವೀಡಿಯೋಗಳು ಮಾಡ್ತೀನಿ. ಟಾಟಾ, ಬಾಯ್ ಬಾಯ್.